Hi hello welcome back to my YouTube channel. So ಇವತ್ತು ನಾನು ಹೇರ್ ಮಾಸ್ಕ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹೆಂಗೆ ಪ್ರಿಪೇರ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊಟ್ಟೆ, ಮೊಸರು ಮತ್ತು ಎಣ್ಣೆ, ಕೊಕೊನಟ್ ಆಯಿಲ್ ಇಟ್ಕೊಂಡು ಹೇರ್ ಮಾಸ್ಕ್ ಪ್ರಿಪೇರ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಇವಾಗ ನಾನು ಒಂದು ಮೊಟ್ಟೆ ತೊಗೊಂಡಿದ್ದೀನಿ ಮತ್ತು ಮೊಸರು. ಸೊ ಗೈಸ್, ಇವಾಗ ಇದನ್ನು ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡಿದ್ಮೇಲೆ ಈ ಥರ ಆಗುತ್ತೆ. ಇವಾಗ ಇದನ್ನು ತಲೆಗೆ ಹಚ್ಕೋಬೇಕು. ಫಸ್ಟು ತಲೆಗೆ ಸಿಕ್ ಬಿಡಿಸ್ಕೊಂಡು ಆಮೇಲೆ ಹಚ್ಕೋಬೇಕು. ಸಿಕ್ ಬಿಡಿಸ್ಕೋತಾ ಇದ್ದೀನಿ. ಇವಾಗ ಬಿಡಿಸ್ಕೊಂಡಿದ್ದಾಯಿತು, ಅಪ್ಲೈ ಮಾಡಿ ಕೂದಲು ಪಾರ್ಟ್ಸ್ ಪಾರ್ಟ್ಸ್ ಮಾಡ್ಕೊಂಡು ಅಪ್ಲೈ ಮಾಡಬೇಕು.
ಗಬ್ಬು ವಾಸನೆ ಗೈಸ್. ಇವಾಗ ಇದನ್ನು ಬಂದ್ ಮಾಡ್ಕೊಂಡು ಮೇಲೆ ಕಟ್ಕೊಬೇಕು. ಹೇರ್ ವಾಶ್ ಆದಮೇಲೆ ಹೆಂಗಿರುತ್ತೆ ತೋರಿಸ್ತೀನಿ. In the mean time black heads remove ಮಾಡ್ತೀನಿ, ಹೆಂಗೆ ಅಂತ ತೋರಿಸ್ತೀನಿ. ಸೊ ನಾನು ಸ್ಯಾನ್ಫೆ ಅವ್ರದ್ದು nose black heads removal strip use ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಓಪನ್ ಮಾಡಿ ಮೂಗ್ ಮೇಲೆ ನೀರು ಸ್ವಲ್ಪ ಹಾಕ್ಕೊಂಡಿರ್ಬೇಕು ನೀವು. ಅದಾದಮೇಲೆ ಇದನ್ನು ಹಾಕೋಬೇಕು, ಇಲ್ಲಾಂದರೆ ಕುತ್ಕೊಳ್ಳೋದಾಗುತ್ತೆ. ಫಿಫ್ಟೀನ್ ಮಿನಿಟ್ಸ್ ಇದನ್ನು ಹಿಂಗೆ ಬಿಡಬೇಕು.
ಈ ಥರ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಡಬೇಕು. ಅದಾದಮೇಲೆ ಅದನ್ನು ಪೀಲ್ ಆಫ್ ಮಾಡಿಬಿಡ್ಬೇಕು. ತೋರಿಸ್ತೀನಿ. ಓಕೆ, ಸೊ ಸೊ ಗೈಸ್, ಇವಾಗ ಇದನ್ನು ರಿಮೂವ್ ಮಾಡುವ ಸಮಯ. ನೋಡಿ, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಯ್ತು, ಫುಲ್ ಕ್ಲೀನ್ ಆಗಿಬಿಟ್ಟಿದೆ. ನೋಡಿದ್ರಾ? ಇದು ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಾಡುತ್ತೆ. ಇವಾಗ ಹೇರ್ ವಾಶ್ ಮಾಡಿಕೊಂಡು ಬಂದು ಹೆಂಗಿದೆ ಅಂತ ತೋರಿಸ್ತೀನಿ. ಓಕೆ, ಹೇರ್ ವಾಶ್ ಮಾಡಿದ್ದಾಯಿತು. ಇವಾಗ ಹೇರ್ ಡ್ರೈ ಮಾಡಿದ್ಮೇಲೆ ಹೆಂಗೆ ಕಾಣಿಸುತ್ತೆ ಕೂದಲು ಅಂತ ನೋಡೋಣ. ಓಕೆ, ಬಾಯ್. ಸೊ ಗೈಸ್, ನನ್ನ ಹೇರ್ ವಾಶ್ ಮಾಡಿದ್ಮೇಲೆ ಈ ಥರ ಇದೆ ನೋಡಿ, ಚೆನ್ನಾಗಿದೆ ಅಲ್ಲ? ಸೊ ನಿಮಗೆ ಈ ಮತ್ತು ಬ್ಲ್ಯಾಕ್ ಹೆಡ್ಸ್ ತೆಗ್ದಿದ್ದೀನಲ್ಲ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್.